ಈ ದಿನ ಆಧ್ಯಾತ್ಮಿಕದ ತುಂಬ ಅರ್ಥಗರ್ಭಿತವಾದಂಥ ಒಂದು ವಿಷಯವನ್ನ ನೋಡೋಣ. ಪ್ರತಿಯೊಬ್ಬರು ಮನೆಯಲ್ಲಿ ಸೂಕ್ಷ್ಮವಾಗಿ ತಿಳಿದುಕೊಳ್ಳುವಂಥ ವಿಷಯ, ಎಲ್ಲರ ಮನೆಯಲ್ಲಿಯೂ ಕೂಡ ಪ್ರತಿಯೊಬ್ಬರು ಈ ಭೂಮಂಡಲದಲ್ಲಿ ಯಾರು ಇದೀವಲ್ಲ, ವಾಸ್ತು ಪ್ರಕಾರವಾಗಿ ನಿಮ್ಮ ಪಂಚಭೂತಗಳಲ್ಲಿ ಗಾಳಿ, ಬೆಳಕು, ನೀರು, ಆಕಾಶ ತತ್ವ ಎಲ್ಲ ಇದೆಯಲ್ಲ, ಅಲ್ಲಿ ಚೆನ್ನಾಗಿ ಬರೋ ಥರ ವಾಸ್ತು ಸರಿಯಾಗಿದೆಯಾ ಅಂತ ಫಸ್ಟ್ ನಿಮ್ಮ ಮನೆಯನ್ನು ನೋಡ್ಕೊಳ್ಳಿ. ಮನೆಯಲ್ಲಿ ಏನಾಗುತ್ತೆ ವಾಸ್ತುಶಾಸ್ತ್ರದಲ್ಲಿ ಅಂದರೆ, ಆ ನಿವೇಶನದ ಸ್ಥಳ ಇದೆಯಲ್ಲ, ಯಾವ ದಿಕ್ಕನ್ನು ನೋಡ್ತಾ ಇದೆ, ನಿಮ್ಮ ಮನೆಯ ದಿಕ್ಕು ಮತ್ತು ರಸ್ತೆಯ ದಿಕ್ಕುಗಳು ವಿರುದ್ಧ ಇದೆಯಾ, ಅಥವಾ ನಿಮ್ಮ ಮನೆಯ ಕಿಟಕಿಗಳು ಮತ್ತು ಗಾಳಿ ಬೆಳಕು ಹೇಗಿದೆ ಅಂತ ಮೊದಲು ನೋಡಿ. ತುಂಬ ಸಿಟಿಗಳಲ್ಲಿ ನಾನು ಬಹಳಷ್ಟು ಗಮನಿಸಿದ್ದೇನೆ, ಕಿಟಕಿನೇ ಇರಲ್ಲ, ಅಪ್ಸ್ಟೇರ್ ಬಿಲ್ಡಿಂಗು ಹೆಂಗಂಗೋ ಹೋಗುತ್ತೆ, ಎಲ್ಲಿಂದೋ ಗಾಳಿ ಬರಬೇಕು. ಅಂದರೆ ನಿಮಗೆ ಗಾಳಿ ಬೆಳಕು ಸರಿಯಾಗಿ ಸಿಗ್ತಾ ಇಲ್ಲ ಅಂದರೆ ಆ್ಯಕ್ಟಿವಿಟಿ ಸರಿಯಾಗಿ ಆಗಲ್ಲ ಅಲ್ಲಿ. ಅದಕ್ಕೆ ನಾವು ಶುಭ್ರವಾದ ಗಾಳಿಯನ್ನು ಬರೋ ಹಾಗೆ ನೋಡ್ಕೋಬೇಕಲ್ಲಿ. ಕಿಟಕಿಗಳು ಚೆನ್ನಾಗಿರಬೇಕು, ದಿಕ್ಕುಗಳಿಗೆ ಸರಿಯಾದ ದಿಕ್ಕಿನಲ್ಲಿ ನಾವು ಕೂರಬೇಕು, ಮಲಗೋ ದಿಕ್ಕು ಚೆನ್ನಾಗಿರಬೇಕು. ಅವೆಲ್ಲವನ್ನ ನಿಮ್ಮ ಮನೆಯಲ್ಲಿ ಹೇಗಿದೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಳ್ಳಿ. ಈ ವಿಡಿಯೋದಲ್ಲಿ ಮುಖ್ಯವಾಗಿ ನಿಮ್ಮ ಪೂರ್ವ ದಿಕ್ಕಿನ ಮನೆ ಇದೆಯೋ, ಉತ್ತರ ದಿಕ್ಕಿನ ಮನೆ ಬಾಗಿಲಿದೆಯೋ, ಆ ಬಾಗಿಲಿಗೆ ತಕ್ಕ ಹಾಗೆ ಅಡಿಗೆಯ ಮನೆ, ಬೇರೆ ಬೇರೆ ಮನೆ ಕೋಣಿಗಳಿದೆಯಲ್ಲ ಅಲ್ಲಿ, ಅವು ಹೇಗಿದಾವೆ ಅಂತ ನೋಡ್ಕೊಳ್ಳಿ. ನಿಮ್ಮ ಕಿಟಕಿಯ ಮಲ್ಗ್ತಕ್ಕಂಥ ರೂಮಿನ ಕಿಟಕಿಯ ಗಾಳಿ ಯಾವ ರೀತಿಯಿಂದ ಬರ್ತಾ ಇದೆ ಮತ್ತು ಹೆಚ್ಚು ಫ್ಯಾನನ್ನು ಬಳಸ್ತಾ ಇದ್ದೀರೋ ಅಥವಾ ನ್ಯಾಚುರಲ್ ಆದ ಗಾಳಿ ಬರ್ತಾ ಇದೆಯಾ ಅಂತ ಗಮನಿಸಿ. ಈ ದಿಕ್ಕುಗಳಲ್ಲಿ ನೀವು ನಿಮ್ಮ ದಿಕ್ಕು ನೋಟಗಳು ಆ ಪ್ರತಿಯೊಂದಕ್ಕೂ ವಿರುದ್ಧವಾಗಿರಬಾರ್ದು. ಈಗ ನೋಡಿ, ಕೆಲವೊಂದು ಮನೆಗಳಲ್ಲಿ ಹೋಗ್ತೇನೆ, ಈಶಾನ್ಯದಲ್ಲಿ ತುಂಬ ಒಟ್ಬಿಡ್ತಾರೆ. ಏನು ಎಲ್ಲ ಲಗೇಜನ್ನೆಲ್ಲ ಈಶಾನ್ಯಗೆ ಹಾಕ್ಬಿಟ್ಟಿರ್ತಾರೆ. ಪೂರ್ವ ದಿಕ್ಕಿನ ಬಾಗಿಲು ಈಶಾನ್ಯದಲ್ಲಿ ಭಾರ, ಅಲ್ಲಿ ಅಧಿಕವಾಗಿ ಭಾರ ಇತ್ತು ಅಂದ್ರೆ ಈಶಾನ್ಯದಲ್ಲಿ ನಿಮ್ಮ ಹಣ ಗಳಿಕೆಯ ವಿಚಾರದಿಂದ ಹಿಡಿದು ಆಧ್ಯಾತ್ಮಿಕ ಪೂಜೆ, ದೇವಸ್ಥಾನಗಳ ಕಾರ್ಯಗಳೆಲ್ಲ ಸ್ಥಗಿತ ಆಗ್ಬಿಡ್ತವೆ. ಉದಾಹರಣೆಗೆ ಇಲ್ಲಿ ದಿಕ್ಕುಗಳನ್ನು ನೋಡೋಣ. ಇಲ್ಲಿ ನೋಡಿ, ಮೊದಲನೇದಾಗಿ ಇಲ್ಲಿ ಪೂರ್ವ ಅಂತ ತಗೋತೀವಿ, ಆಮೇಲೆ ಪಶ್ಚಿಮ, ಉತ್ತರ ಮತ್ತು ದಕ್ಷಿಣ. ಇಲ್ಲಿ ಈ ಈಶಾನ್ಯ ದಿಕ್ಕನ್ನು ನಾವು ಬ್ಲಾಕ್ ಮಾಡಿದ್ರೆ ಅಲ್ಲಿ ಸಂತಾನ ವಿಳಂಬ ಆಗುತ್ತೆ, ಆಧ್ಯಾತ್ಮಿಕ ಪೂಜೆಯ ಕಾರ್ಯಗಳು ನಿಲ್ತವೆ ಮತ್ತು ಏಳಿಗೆಗಳು ಕಷ್ಟ, ದೈವಿ ಶಕ್ತಿ ನಿಮ್ಮ ಮನೆಗೆ ಒಲುಮೆ ಆಗಲ್ಲ. ಇಲ್ಲಿ ಈ ದಿಕ್ಕನ್ನು ನೀವು ಬ್ಲಾಕ್ ಮಾಡಿದ್ರೆ, ಈ ದಿಕ್ಕಿನಲ್ಲಿ ಅತಿಯಾದ ಭಾರವನ್ನು ಇಟ್ಟರೆ ನಿಮ್ಮ ವಾಸ್ತು ಫೇಲ್ ಆಗುತ್ತೆ. ಮನೆಗಳಲ್ಲಿ ನೀವು ಹೇಗಿಡಬೇಕು ಅನ್ನೋದು ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಈಶಾನ್ಯ ಪೂಜೆಗೆ ಮತ್ತು ದೈವಿ ಶಕ್ತಿಗೆ ಮತ್ತು ಇಲ್ಲೆಲ್ಲ ಅದ್ಭುತವಾದ energetic point, this point. Next ಅಡಿಗೆ ಮನೆಗೆ ಬಂದ್ರೆ ಅಗ್ನಿ ತತ್ವದಲ್ಲಿ ನೀವು ಅಡಿಗೆ ಮನೆ ಇದ್ರೆ ಓಕೆ, ಅದನ್ನೇ ಏನಾದರೂ ಇಲ್ಲಿಟ್ರೆ ಅಪಕೀರ್ತಿ ಮತ್ತು ನೆಮ್ಮದಿ ಎಲ್ಲ ವ್ಯಂಗ ಆಗ್ಬಿಡ್ತದೆ. ಎಷ್ಟು ನೆಮ್ಮದಿ ಕೆಡ್ತದೆ ಅಂದ್ರೆ ಆ ಮನೆಯಲ್ಲಿ ಸಾಕಪ್ಪ ಅನ್ನುವಷ್ಟು ನಿಮ್ಗೆ ಡಿಸ್ಟರ್ಬ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಇಂಜಿನಿಯರ್ಗಳು ಏನ್ ಮಾಡ್ತಾರೆ, ಅವ್ರ ಪ್ಲಾನ್ ತಕ್ಕಂಗ ಮಾಡ್ಕೋತಾರೆ. ಬಟ್ ಅಲ್ಲಿ ವಾಸ್ತು ಏರುಪೇರಾದಾಗ ನಿಮ್ಮ ಜಾತಕದ ಪ್ರಕಾರ ಇದು ಸೆಟ್ ಆಗಿಲ್ಲ ಅಂದ್ರೆ ನಿಮಗೆ ವಿಪರೀತವಾದ ತೊಂದರೆಗಳು ಆವರಿಸ್ತವೆ. ನಿಮ್ಮ ಬದುಕಿನ ಜೀವನದ ಒಂದು ಸುಖಕರವಾದ ಒಂದು ನೆಮ್ಮದಿಯ ಬದುಕು ಬೇಕಿದೆ ಅಂದ್ರೆ ವಾಸ್ತು ಕೂಡ ಸಂಪೂರ್ಣವಾಗಿ ಬೇಕಾಗುತ್ತೆ. ಈ ವಾಸ್ತುವನ್ನ ಪರಿಶೀಲನೆ ಮಾಡಬೇಕಾದಾಗ ನಾನು ಇದು ನಿಜನೋ ಏನೋ ಅಂತ ನಾನೇ ಅರ್ಥಕೊಂಡೆ. ನನ್ನ ಆಶ್ರಮದಲ್ಲಿ ತೆಗ್ಗು ಇರಬಾರ್ದ ಜಾಗದಲ್ಲಿ ತೆಗ್ಗುಗಳನ್ನು ಮಾಡಿದೆ, ಎಲ್ಲಿ ಭಾರ ಇರಬಾರ್ದು ಅಲ್ಲಿ ಭಾರಗಳನ್ನು ಮಾಡಿದೆ. ಆಗ ವಾಸ್ತು ಆ ದೋಷಗಳು ಫಲಿತವನ್ನು ಕೊಡ್ತು, ವಿರುದ್ಧ ಫಲಿತವನ್ನು ಕೊಡ್ತು. ಹೀಗಾಗಿ ಇದನ್ನೆಲ್ಲ ಅನುಭವಿಸಿದ ನಂತರ ನಾನು ಈ ವಾಸ್ತುವನ್ನ ಸರಿಯಾದ ರೀತಿಯಲ್ಲಿ ನೋಡಿ ನಿಮಗೆಲ್ಲ ಹೇಳಲಿಕ್ಕೆ ಇಟ್ಟಿದ್ದೀನಿ. ಒಂದನೇದು, ಇಲ್ಲಿ ದಕ್ಷಿಣಕ್ಕೆ ಏನಿರಬೇಕು, ಉತ್ತರಕ್ಕೆ ಏನಿರಬೇಕು ಮತ್ತು ಇವೆಲ್ಲವೂ ಏನಿದೆಯಲ್ಲ ಬಹಳಷ್ಟು ಇದೆ. ಇದರಲ್ಲಿ ಅಭ್ಯಾಸ ಬಹಳ ಬಹಳ ಇದೆ. ಇದರಲ್ಲಿ ನಾವು ಪೂರ್ತಿಯಾಗಿ ಇದರಲ್ಲಿ ಯಾವ್ಯಾವ ಮನೆಯಲ್ಲಿ ನೀವು ನೋಡಿ ಏನ್ ಮಾಡ್ತೀರಿ, ಕಟ್ಟಿಗೆಯನ್ನು ಯಾವುದನ್ನು ಬಳಸಿರ್ತೀರಿ ಮನೆಗೆ ಅನ್ನೋದು ಕೂಡ ಆಗುತ್ತೆ. ಹಳ್ಳಿಗಳಲ್ಲೆಲ್ಲ ಕಟ್ಟಿಗೆ ಬಳಸ್ತಾರೆ, ಸಿಟಿಯಲ್ಲೆಲ್ಲ ಕಾಂಕ್ರೀಟ್ ಆಗಿರುತ್ತೆ. ಮತ್ತು ಡೋರ್ಗಳಿಗೆ ಯಾವ ಕಟ್ಟಿಗೆಯನ್ನು ಬಳಸ್ತಾ ಇದ್ದೀರಿ, ಮತ್ತು ಆ ನೆಲದ ಮುಂದಿನ ಭಾಗ ಹೇಗಿದೆ, ಕಂಪೌಂಡಿನ ಭಾಗ ಹೇಗಿದೆ, ಮತ್ತು ಮನೆ ನೀರು, ಈ ಮನೆ ನೀರು ನಿಮ್ಮ ಮನೆ ನೀರು ಯಾವ ದಿಕ್ಕಿಗೆ ಹೋಗ್ತಾ ಇದೆ, ಮಳೆ ನೀರು ನೀವು ಬಳಸ್ತಕ್ಕಂಥ ನೀರು ಎಲ್ಲಿ ಹೋಗ್ತಾ ಇದೆ ಅನ್ನೋದು ಕೂಡ ಈ ವಾಸ್ತುವಿನಲ್ಲಿ ಬರ್ತದೆ. ಈಗ ನೀವು ಎಸ್ಪೆಷಲ್ ಆಗಿ ಈ ನೈಋತ್ಯ ಭಾಗವನ್ನ ಆದಷ್ಟು ನೀವು ಹಣ ಇಡಲಿಕ್ಕೆ ಅಥವಾ ಮನೆಯಲ್ಲಿನ ಹಿರಿಯರು ಮಲಗಲಿಕ್ಕೆನೆ ಬಳಸಲಿಕ್ಕೆ ಉಪಯೋಗಿಸಿ ಈ ನೈಋತ್ಯ ದಿಕ್ಕನ್ನ.
ಹೆಚ್ಚಾಗಿ ಇದು ಕುಬೇರ ದಿಕ್ಕು ಅಂತ ಕರಿತೀವಿ ನಾವು. ಇಲ್ಲಿ ಹಣವನ್ನು ಮಾತ್ರ ಇಡ್ಲಿಕ್ಕೆ ಯೋಗ್ಯವಾದ ಸ್ಥಳ ಆಗಿರುತ್ತೆ. ಒಂದು, ಈ ದಿಕ್ಕುಗಳನ್ನ ಸರಿಯಾದ ರೀತಿಯಲ್ಲಿ ನೋಡ್ಬೇಕಾಗಿರ್ತಕ್ಕಂಥದ್ದು ಒಂದು ಸಿಂಪಲ್, ಸರಳವಾಗಿ ಎಲ್ಲರೂ ಕಲಿತಕ್ಕಂಥದ್ದು ಇದು. ನಿಮ್ಮ ನಿಮ್ಮ ಮನೆಯನ್ನ ನೋಡ್ಕೊಳ್ಳಿ ಅಚ್ಚುಕಟ್ಟಾಗಿ. ಬೇರೆ ಬೇರೆ ವಿಷಯಗಳನ್ನೆಲ್ಲ ತಲೆಯಲ್ಲಿ ಹಾಕೊಳ್ಳೋದ್ರ ಬದಲಿಗೆ ನಮ್ಮ ಮನೆಯ ವಾಸ್ತು ಹೇಗಿದೆ, ನಾವು ಗಾಳಿ ಬೆಳಕುಗಳನ್ನ ఏ ತರ ಬಳಸಿದೀವಿ, ಇದನ್ನೆಲ್ಲ ನೋಡ್ಕೊಂಡಾಗ ನಿಮಗೆ ದಾರಿ ಸುಗಮವಾಗುತ್ತೆ. ನಿಮ್ಮ ಜಾತಕದಲ್ಲಿ ಒಳ್ಳೆಯ ಗ್ರಹಗಳ ದಶೆ ಸ್ಟಾರ್ಟ್ ಆದಾಗ ಇದು ಕೂಡ ಸಪೋರ್ಟ್ ಇದ್ರೆ ನೀವು ಕುಬೇರರಾಗ್ಬಿಡ್ತೀರಿ. ಅತಿ ಶೀಘ್ರ ದಿಡೀರ್ ಶ್ರೀಮಂತಿಕೆ ನಿಮ್ಮನ್ನು ಆವರಿಸ್ತದೆ. ನಿಮ್ಮ ಜಾತಕದಲ್ಲಿ ನೆಗೆಟಿವ್ ಗ್ರಹಗಳ ಪ್ಲಾನೆಟ್ ನಡೆದ್ರು ಕೂಡ ವಾಸ್ತು ಚೆನ್ನಾಗಿದ್ರೆ ತೊಂದರೆಗಳಾಗದೇ ಇಲ್ಲ. ಬಹಳಷ್ಟು ಅರ್ಥ ಮಾಡ್ಕೊಳ್ಳಿ ಇದನ್ನ. ಎಷ್ಟು ಅರ್ಥಗರ್ಭಿತ ಆಗಿದೆ ಅಂದ್ರೆ, ಈ ವಾಸ್ತು ಚೆನ್ನಾಗಿತ್ತು ಅಂದ್ರೆ ನಿಮ್ಗೆ ಹೇಳಿ ಕೇಳಿ ಲಾಭ ಸಿಗುತ್ತೆ. ಬಹಳಷ್ಟು ಅರ್ಥವಾಗಿರೋದ್ರಿಂದ ಇದು ತುಂಬಾ ಚೆನ್ನಾಗಿರೋ ಜ್ಞಾನ ಭಂಡಾರ ಆಗಿರೋದ್ರಿಂದ ನೀವೆಲ್ಲೋ ನಿಧಾನವಾಗಿ ಗಮನಿಸ್ತಾ ಹೋಗಿ. ನೋಡಿ ನೋಡಿ, ನಮ್ಮ ಮನೆಯಲ್ಲಿ ಬಹಳಷ್ಟು ಜನ ಮನೆ ನೋಡಿದ್ದೀನಿ, ಯಾವಾಗ್ಲೂ ದಕ್ಷಿಣಕ್ಕೆ ಮತ್ತು ಪಶ್ಚಿಮಕ್ಕೆ ಟಿವಿಯನ್ನು ವಾಲ್ ದೊಡ್ಡದು ಮಾಡಿರ್ತಾರೆ, ಟಿವಿ ಫ್ರೇಮ್ ವಾಲ್. ನಾನು ಆದಷ್ಟು ಹೇಳ್ತೀನಿ ಎಲ್ಲರಿಗೂ, ಸೂರ್ಯ ದಿಕ್ಕನ್ನು ನೋಡಿ, ಇಲ್ಲ ಉತ್ತರ ದಿಕ್ಕನ್ನು ನೋಡಿ. ದಕ್ಷಿಣ ಮತ್ತು ಪಶ್ಚಿಮ ದಿಕ್ಕಿಗೆ ಮುಖವಾಗಿ ಕೂತು ಟಿವಿಯನ್ನ ವೀಕ್ಷಣೆ ಮಾಡಬೇಡಿ. ನಿಮ್ಮ ಥಾಟ್ ಪವರ್ ಇದೆಯಲ್ಲ, ಅಲ್ಲಿಗೆ ಸೀಮಿತ ಆಗ್ಬಿಡ್ತೀರಿ ನೀವೆಲ್ಲ. ಆ ಟಿವಿ ಪರದೆ ಮೇಲೆ ಬರ್ತಕ್ಕಂಥದ್ರಲ್ಲೇ ಆಗ್ಬಿಡ್ತೀರಿ ನೀವು. ಯಾವಾಗ್ಲೂ ಟಿವಿನೇ ಟಿವಿನೇ, ಅದು ಒಂದು ಎಡಿಕ್ಷನ್ ಆಗ್ಬಿಡುತ್ತೆ ನಿಮ್ಗೆ. ಆ ಟೈಮಿಗೆ ಬಂದು ಅಲ್ಲಿ ಕುಂದ್ರಲೇಬೇಕಾಗುತ್ತೆ. ಅದಕ್ಕೋಸ್ಕರ ನೀವು ಟಿವಿಯನ್ನ ಉತ್ತರ ಮತ್ತು ಪೂರ್ವಕ್ಕೆ ಮಾತ್ರ ಬರೋ ಹಾಗೆ ಮಾಡಿ. ಯಾರಾದ್ರೂ ಮನೆ ಕಟ್ಸ್ತಿರೋರು ಎಲ್ಲರೂ ಇದಿರಲ್ಲ, ಉತ್ತರ ಮತ್ತು ಪೂರ್ವವನ್ನು ಆಯ್ಕೆ ಮಾಡ್ಕೊಳ್ಳಿ. ದಕ್ಷಿಣ ಮತ್ತು ಪಶ್ಚಿಮಕ್ಕಿದ್ದವರು ಪೂರ್ವಕ್ಕೆ ಬರುವ ಹಾಗೆ ಟಿವಿಯನ್ನ ಸರಿಸಿ ಬಿಡಿ. ನೀವು ನೋಡೋ ನೋಟ ಪೂರ್ವದ ಕಡೆ ಇರಲಿ ಅಥವಾ ಉತ್ತರದ ಕಡೆ ಇರಲಿ. ಇದು ಸರಿಯಾದ ತಿಳುವಳಿಕೆಯಾಗಿದೆ. ಈ ತರ ಬೇರೆ ಬೇರೆ ವಿಷಯಗಳ ಮೇಲೆ ನಾನು ಮತ್ತೆ ಮತ್ತೆ ನಿಮ್ಗೆ ಹೇಳ್ತಾ ಇರ್ತೀನಿ. ಇದನ್ನೆಲ್ಲ ನೋಟ್ಸ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಯಾರ್ಯಾರು ಇದಾರಲ್ಲ ಗ್ರೂಪ್ಸ್ಗಳಲ್ಲಿ, ಎಲ್ಲರಿಗೂ ನಿಮ್ಮ ವಾಟ್ಸಪ್ ಗ್ರೂಪ್ಸ್ಗಳು ಇರ್ತಾವಲ್ಲ ಎಲ್ಲ, ಅದು ಎಲ್ಲರಿಗೂ ಶೇರ್ ಮಾಡಿ. ಇದು ಬೇಸಿಕ್, ಎಲ್ಲರೂ ಕಲ್ಕೊಳ್ಳಿ. ಈ ಜ್ಞಾನ ಭಂಡಾರ ಎಲ್ಲರ ಮನೆ ಮನೆಗಳಿಗೂ ಮುಟ್ಲಿ. ಈ ಜ್ಞಾನದ ಕೋಶ ನಿಮ್ಗೆಲ್ಲರಿಗೂ ಉಚಿತವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಲ್ಲ, ಇದನ್ನ ನಿಮ್ಮ ಗ್ರೂಪ್ಗಳಿಗೆಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಇದು ಸಿಗಲಿ. ಇದೇ ನನ್ನ ಈ ದಿನದ ಉದ್ದೇಶ ಮತ್ತು ಕಾರ್ಯಕ್ರಮದ ಉದ್ದೇಶ. ಓಕೆ, thank you, ನಮಸ್ತೆ.